ನಮಸ್ಕಾರ ಮೇಡಮ್, ನಿಮ್ಮ ಹೆಸರು?
ಸುರೇಖಾ ಅಂತ.
ಓಕೆ, ಸುರೇಖ ಅವರು ಎಲ್ಲಿಂದ ಬಂದಿರೋದು?
ಸರ್, ನಾನು ನಾಗದೇವನಹಳ್ಳಿ ಕೆಂಗೇರಿ ಉಪನಗರದಿಂದ ಬಂದಿರೋದು.
ಓಕೆ, ಹೇಗೆ ರೀಚ್ ಆದ್ರಿ ಬಸವ ಅಕಾಡೆಮಿ? ಬಸವ ಅಕಾಡೆಮಿಗೆ ರೀಚ್ ಆಗಿದ್ದು ಉದ್ದೇಶ?
ಸರ್, ನನಗೆ ಇದ್ದದ್ದು ಇಂಟ್ರೆಸ್ಟ್ ಇತ್ತು. ಯಾವ ಥರ ಅಂತಂದರೆ, ನಾನು ಫ್ಯಾಷನ್ ಡಿಸೈನಿಂಗ್ ಆಗಿ ಕ್ಲಾಸಸ್ ತಗೊಳ್ತೀನಿ.
ಓಕೆ.
ಅಲ್ಲಿ ನನ್ನ ಒಬ್ಳು ಸ್ಟೂಡೆಂಟ್ ಬಂದಿದ್ಲು ಒಂದು 5-6 ವರ್ಷದ ಹಿಂದೆನೇ ಏನೋ. ಆವಾಗ ಅವಳು ಹೇಳ್ತಿದ್ಲು, ಆವಾಗ ಇದು ಲಾಕ್ಡೌನ್ ಏನೂ ಇರಲಿಲ್ಲ, ಆನ್ಲೈನು ನಮ್ಮಲ್ಲಿ ಏನೂ ಗೊತ್ತಿರಲಿಲ್ಲ. ಬಟ್ ನಮ್ಮ ಮನೆಯವ್ರಿಗೆ ತುಂಬಾ ಆರಾಮಿಲ್ಲ ಅಂದರೆ ಒಂಥರ ಶೀತದ್ದು ಎಷ್ಟಂದರೆ ಒಂದು 4-5 ಕರ್ಚಿಪ್ಪು ಒದ್ದೆ ಆಗಿಬಿಡ್ತಿತ್ತು, ಅಷ್ಟಿತ್ತು.
ಓಕೆ.
ಎಷ್ಟೊಂದು ಡಾಕ್ಟರ್ ಹತ್ರ ತೋರಿಸಿದ್ವಿ ಒಂದು 6-7 ತಿಂಗಳಿಂದ, ಬಟ್ ಕಡಿಮೆ ಆಗಿರಲಿಲ್ಲ ಅದು. ಅವಳು ಹೇಳಿದ್ಲು, ಹಿಂಗೆ ಹೋಗಿ ಒಂದು ಸತಿ ಅಲ್ಲಿದೆ ಬಸವ ಅಕಾಡೆಮಿ ಅಂತ, ಸರ್ ತುಂಬ ಚೆನ್ನಾಗಿ ಇದು ಮಾಡ್ತಾರೆ ಅಂತ. ಒಂದು ಸೆಟ್ಟಿಂಗ್ ಕಳಿಸಿದ್ದೆ, ನನಗೇನು ಗೊತ್ತಿರಲಿಲ್ಲ, ಇಲ್ಲಿ ಕಳಿಸಿದ್ದೆ.
ಓಕೆ.
ಅವಾಗ ಒಂದೇ ಒಂದು ಸೆಟ್ಟಿಂಗಲ್ಲಿ ಅವರಿಗೆ 60% ಅಷ್ಟು 70% ಮೂಗು ಸುರಿಯೋದು ಕಮ್ಮಿ ಆಯಿತು.
ಒಂದ್ ಸಿಟ್ಟಿಂಗ್ ಅಲ್ಲಿ ಟ್ರೀಟ್ಮೆಂಟ್?
ಒಂದೇ ಸೆಟ್ಟಿಂಗಲ್ಲಿ.
ಓಕೆ.
ನಿಜವಾಗ್ಲೂ ತುಂಬ ಮಿರಾಕಲ್ಲೇ ಅನ್ನಿಸ್ತು ನನಗದು. ಆಮೇಲೆ ಮತ್ತೆ ಒಂದು 8 ಡೇಸಲ್ಲಿ ಮತ್ತೊಂದು ಸತಿ ಕಳಿಸಿದ್ದು, ಇಲ್ಲಿ ತನಕನೂ ಬಂದಿಲ್ಲ ಅದು. ಅದು ಎಷ್ಟು ಆಲ್ರೆಡಿ 2000ಲ್ಲೇನೋ ನಾನು ಕಳಿಸಿದ್ದು, ಲಾಕ್ಡೌನ್ ಇರಲಿಲ್ಲ ಅವಾಗ, ಅದಕ್ಕಿಂತ ಮುಂಚೆ.
ಓಕೆ. ಹಾಂ ಹಾಂ ಹಾಂ.
ಇದೇನು ಗೊತ್ತೂ ಇರಲಿಲ್ಲ ನಮಗೆ. ನನ್ನ ಸ್ಟೂಡೆಂಟ್.
ಅದಕ್ಕಿಂತ ಮುಂಚೆ ನೀವು ಬೇರೆ ಎಲ್ಲಾ ಕಡೆನೂ ಆ ಟ್ರೀಟ್ಮೆಂಟ್ಗೆಲ್ಲ ತೋರಿಸಿ?
ಹಾಂ, ಹೌದು ಸರ್, ಆ ಟ್ರೀಟ್ಮೆಂಟ್ ತುಂಬ ಕಡೆ ನಮ್ಮ ಮನೆಯವ್ರಿಗೆ ಕಳಿಸಿದ್ದೆ ನಾನು.
Okay.
ಒಂದು 5-6 ಕಡೆ ಹೋದರೂ ಅದೇನು ಅವ್ರಿಗೆ ಕಡಿಮೆ ಆಗಿರಲಿಲ್ಲ. ಮಾತ್ರೆ ತೊಗೊಂಡಾಗ ಏನೋ ಒಂದು ಸ್ವಲ್ಪ ಸ್ವಲ್ಪ ಕಡಿಮೆ ಅನ್ಸೋದು, ಮತ್ತೆ ಫುಲ್ ಆಗೋದು.
Okay.
ಇದರಿಂದ ಒಂದು ಇದ್ರ ಮೇಲೆ ನಂಬಿಕೆ ಬಂತು ನನಗೆ.
Okay.
ಬಂದಮೇಲೆ ನನಗೆ ಇಲ್ಲಿ ಜಾಯ್ನ್ ಆಗೋದು ಆಗ್ತಾ ಇರಲಿಲ್ಲ, ಯಾಕಂದರೆ ಇಲ್ಲಿ ಆನ್ಲೈನ್ ಇರಲಿಲ್ಲ ಸರ್, ಬರೀ ಆಫ್ಲೈನ್ ಮಾತ್ರ ಇತ್ತು.
Okay.
ಆಮೇಲೆ ಯಾವಾಗ ಆನ್ಲೈನ್ದು ಸ್ಟಾರ್ಟ್ ಆಯಿತು ಅಂದರೆ, ನಾನು ಇದು colortherapy ಸರ್ ಅವ್ರದ್ದು ನಾನು ತಗೊಂಡೆ, Sir ಮಾಡಿದ್ರು ಆ ಟೈಮಲ್ಲಿ.
Okay. ಓಕೆ.
ನನಗೆ ಇವ್ರದ್ದು ಲಿಂಕ್ ಅವಾಗ ಸಿಕ್ತು. ಆಮೇಲೆ ನನಗೆ ಇದು ಅಕ್ಯುಪ್ರೆಷರ್ದೆಲ್ಲನೂ ಮತ್ತು ಇದೆಲ್ಲ Continue ಮಾಡ್ತಾ ಮಾಡ್ತಾ ನನಗೆ seedtherapy ಮತ್ತು Energy Healing ಎಲ್ಲ ಗೊತ್ತಾದಾಗ ನಾನು ಜಾಯ್ನ್ ಆಗಿದ್ದು.
Bus. Okay. Okay.
ಈಗ ಆಲ್ರೆಡಿ 3 ವರ್ಷದ್ದಾಯಿತು. ನನಗೆ ಚೆನ್ನಾಗೇ ಇದರಿಂದ ಬೆನಿಫಿಟ್ ಆಗಿದೆ. ನಾನಂತೂ ಇಲ್ಲಿ ತನಕ ಒಂದು ಮಾತ್ರೆ ತೊಗೊಂಡಿಲ್ಲ. 3 ವರ್ಷ ಆಯಿತು ಏನೋ, ನಾನು ಒಂದು ಮಾತ್ರೆ ನಾನು ಮುಟ್ಟಿಲ್ಲ ಸರ್.
Okay.
ನಾನು ಸರ್, TM ಬಗ್ಗೆ ತುಂಬಾ ಬೆನಿಫಿಟ್ ಇದೆ.
So TM ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಮತ್ತು ನಾವು ತಗೊಳ್ಳೋದು ನಮಗೆ ನಾವು ಮಾಡ್ಕೊಳ್ಳೋದು ಇದೆ, ಮತ್ತು ಬೇರೆಯವ್ರಿಗೂ ಬರ್ತಾರೆ ನನಗೆ ಪೇಷಂಟ್ ಬರ್ತಾರೆ, ನಾನು ತಗೊಳ್ತೀನಿ, ಅವ್ರಿಗೂ ತಗೊಳ್ತೀನಿ.
ಕ್ಲೈಂಟ್ಸ್, ಪೇಷಂಟ್ಸ್ ಬರ್ತಾ ಇದ್ದಾರೆ.
ರಿಸಲ್ಟ್ ಚೆನ್ನಾಗೇ ಇದೆ ಅವ್ರದ್ದೆಲ್ಲನೂ, ತುಂಬ ಚೆನ್ನಾಗೇ ಇದಿದೆ ಅದು.
ಓಕೆ.
ನಿಜವಾಗ್ಲೂ ಮಾತ್ರೆ ಬಿಡೋದಕ್ಕೆ ಒಂದು ಒಳ್ಳೆ ಅನುಕೂಲ ಸರಿಂದ ಆಗಿದೆ ಅಂದರೆ ತಪ್ಪಾಗಲಾರ್ದು. ಎಷ್ಟು ಸರ್ತಿ ನಾನು thanks ಹೇಳಿದ್ರು ಅದು ಕಡಿಮೆನೇ ಬಸವರಾಜ್ ಸರ್ ಅವ್ರದ್ದು. ಕ್ಲಾಸಸ್ ಅಂತೂ TM ತುಂಬಾ ಚೆನ್ನಾಗಿ ತಗೊಳ್ತಾರೆ. ಆ ಸಾರ್ ತಗೊಳ್ತಾ ಇದ್ದರೆ ಒಂಥರ ಮಾಡಬೇಕು, ನಾವು ಮಾಡಬೇಕು, ಇದನ್ನು ಚೆನ್ನಾಗಿ ಕಲಿಬೇಕು ಅನ್ನೋ ಒಂದು ಹುಮ್ಮಸ್ ಬರುತ್ತೆ ಇದರಿಂದ.
ಓಕೆ. ಓಕೆ, ಧನ್ಯವಾದ ಮೇಡಮ್, ಧನ್ಯವಾದ, thanks.
ನಮಸ್ತೆ Sir, thank you.